ತಮಗೆ shreyatechkannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದುವರೆಗೂ ಗೃಹಲಕ್ಷ್ಮಿ ಕಡೆಯಿಂದ ಎಲ್ಲ ಹೆಣ್ಮಕ್ಳಿಗೂ 2-2 ಸಾವಿರ ರೂಪಾಯಿ ಬಂದಾಗಿದೆ ಅಂತ ಅನ್ಕೋತೀನಿ. ಎಲ್ಲವರೆಗೂ ಆಲ್ಮೋಸ್ಟ್ 80% ಬಂದಾಗಿದೆ. ಆ ಜೊತೆಗೆ ಇವಾಗ ಕೇಂದ್ರ ಸರ್ಕಾರ ಕಡೆಯಿಂದ ಮತ್ತೆ 5 ಲಕ್ಷ ರೂಪಾಯಿ ಉಚಿತವಾಗಿ ನೀಡ್ತಾ ಇದ್ದಾರೆ, ಪ್ರತಿಯೊಬ್ಬ ಮಹಿಳೆಯರಿಗೆ ನೀಡ್ತಾ ಇದ್ದಾರೆ. ಇದು 5 ಲಕ್ಷ ರೂಪಾಯಿ ಪಡೆಯೋದಕ್ಕೆ ಎಲ್ಲಿ ನಾವು ಅರ್ಜಿನ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಗಳು ಬೇಕು, ಆ್ಯಕ್ಚುಲಿ ಇದು ಯಾವ ಒಂದು ಯೋಜನೆ ಮತ್ತು ಈ ಯೋಜನೆ ಅಡಿಯಲ್ಲಿ ಯಾವುದಾದ್ರೂ ಕಂಡೀಷನ್ಸ್ಗಳಿದೆಯಾ, ಸೊ ಈ ಒಂದು ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ನಿಮಗೆ ಹೆಲ್ಪ್ಫುಲ್ ಆಗಲಿದೆ. ಬಟ್ ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ತಪ್ಪದೇ ಪ್ರೆಸ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಹಾಕಿದಾಗ ನಿಮಗೊಂದು ನೋಟಿಫಿಕೇಶನ್ ಬರುತ್ತೆ. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ ಲಖಪತಿ ದೀದಿ ಅಂತಲೇ ವೆಬ್ಸೈಟ್ ಮಾಡಲಾಗಿದೆ. ವೆಬ್ಸೈಟಲ್ಲಿ ನೀವು ನೋಡ್ತಾ ಇದ್ದರೆ ಸಂಪೂರ್ಣ ಮಾಹಿತಿ ನಿಮಗೆ ನೋಡೋದಕ್ಕೆ ಇಲ್ಲಿ ಸಿಗ್ತಾ ಇದೆ. ನರೇಂದ್ರ ಮೋದಿ ಅವ್ರದ್ದು ಒಂದು ಫೋಟೋ ಕೂಡ ಇಲ್ಲಿದೆ. ಆ್ಯಂಡ್ ಕೆಳಗಡೆ ಜಸ್ಟ್ ಬಂದರೆ ಲಖಪತಿ ದೀದಿ ರಿಲೇಟೆಡ್ ಇಲ್ಲಿ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ಇದಕ್ಕೆ ಇವಾಗ ಸುಮಾರು ಅಪ್ಲಿಕೇಶನ್ಗಳನ್ನ ಇವಾಗ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಹೆಣ್ಮಕ್ಳು ಇವಾಗ ಆಲ್ರೆಡಿ ಯಾರು ಸಮೂಹಕ್ಕೆ ಸೇರಿರ್ತಾರೆ, ಸಮೂಹ ಸಂಘ ಅಂತ ಇರುತ್ತೆ ಲೇಡೀಸದ್ದು, ಅದಕ್ಕೆ ಯಾರ್ಯಾರು ಸೇರಿರ್ತಾರೆ ಅವರಿಗೆ ಇಲ್ಲಿ 5 ಲಕ್ಷ ಹಣವನ್ನು ಬಡ್ಡಿ ರಹಿತವಾಗಿ ನೀಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಏನೇನು ಕೆಲಸ ಮಾಡ್ಬೋದು ಮನೆಯಿಂದ ಅಂತ. ಸುಮಾರು ಹೆಣ್ಮಕ್ಳಿಗೆ ಇವಾಗ ಏನಾದರೂ ಐಡಿಯಾ ಬಂದಿಲ್ಲ, ಓಕೆ ಕೊಡ್ತಾ ಇದ್ದಾರೆ, ಬಟ್ ನಾನೇನು ಮಾಡ್ಬೋದು ಅಂತ. ಸೊ ಸಪೋಸ್ ನೀವು ಇದೇ ರೀತಿ ಹೆಣ್ಮಕ್ಳಿದ್ದೀರಿ, ಮನೆಯಿಂದ ಏನಾದರೂ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ, ನಾವು ಈ ಒಂದು ಯೋಜನೆ ಅಡಿ ಯಾವುದಾದ್ರು ಲಾಭ ತಗೋಬೇಕು ಅಂತ ಅನ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಮಲ್ಟಿಪಲ್ ಜಾಬ್ಸ್ಗಳನ್ನ ಮನೆಯಿಂದ ನೀವು ಮಾಡ್ಬೋದು. ಯಾವುದಾದ್ರು ಒಂದು ಮನೆಯಿಂದಲೇ ಯಾವುದಾದ್ರು ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ನಿಮ್ಮದೇ ಆದಂಥ ಓನ್ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಕ್ಟಿಕಲಿ ನಾವು ಕೂಡ ಇದೇ ರೀತಿಯೇ ಒಂದು ಸಮೂಹಕ್ಕೆ ಹೋಗ್ಬಿಟ್ಟು ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಸುಮಾರು ಹೆಣ್ಮಕ್ಳಿಗೆ ನಾನು ಹೆಲ್ಪ್ ಮಾಡ್ತಾನೆ ಇರ್ತೀನಿ. ಸೊ ಅದೇ ರೀತಿ ಒಂದು ಏನು ಹೆಲ್ಪ್ ಮಾಡುವಂಥ ಒಂದು ಐಡಿಯಾಸ್ಗಳನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಹೋಗ್ಬಿಟ್ಟು ನೀವು ಅಲ್ಲಿ ಕ್ಲಿಕ್ ಮಾಡಿ, ನಂತರ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಅಲ್ಲಿ ನಿಮಗೊಂದು ಐಡಿಯಾ ಬಂತು ಅಂದರೆ, ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಇಲ್ಲಿ 5 ಲಕ್ಷ ರೂಪಾಯಿ ಏನು ಕೊಡ್ತಾ ಇದ್ದಾರೆ ಬಡ್ಡಿ ರಹಿತವಾಗಿ, ಈ ಒಂದು ಯೋಜನೆ ಅಡಿ ಸಿಗುವಂಥ ಹಣವನ್ನು ಯೂಸ್ ಮಾಡಿಕೊಂಡು ಆ ಬಿಸ್ನೆಸ್ನು ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಅಲ್ಲಿ ತಿಂಗಳಿಗೆ ಏನೂ ಇಲ್ಲ ಅಂದರೂ ಕೂಡ 50,000 ರಿಂದ 60,000, ಇದು ತುಂಬ ಕಡಿಮೆ ಹೇಳ್ತಾ ಇದ್ದೀನಿ, ಯಾಕಂದರೆ ಡೈಲಿ ಟು ಡೈಲಿ ನಿಮಗೆ 1,000 2,000 ನಿಮಗೆ ಒಂದು ಪ್ರಾಡಕ್ಟ್ಗಳನ್ನು ಮಾಡೋದಕ್ಕೆ ಅಥವಾ ಪ್ರಾಡಕ್ಟ್ಗಳದ್ದು ಆರ್ಡರ್ಸ್ಗಳು ನೋಡೋದಕ್ಕೆ ನಿಮಗೆ ಸಿಗುತ್ತೆ. ತುಂಬ ಜನ ತೊಗೋತಾರೆ ನೀವು ರೆಡಿ ಮಾಡುವಂಥ ಈ ರೀತಿ ಪ್ರಾಡಕ್ಟ್ಗಳನ್ನು. ಸೊ ಹೇಗೆ ಮಾಡೋದು ಅನ್ನೋದನ್ನು ಸಂಪೂರ್ಣ ಮಾಹಿತಿ ನಾನಲ್ಲಿ ಕೊಟ್ಟಿದ್ದೀನಿ. ಸೊ ಬೇಕು ಅಂದರೂ ಒಂದು ಕ್ಲಿಕ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರೋಂಥ ಲಿಂಕನ್ನು. ಆ್ಯಂಡ್ ಇದೇ ರೀತಿ ನೀವು ಕೂಡ ಮಹಿಳೆಯರಿದ್ದೀರಿ ಅಂತಂದರೆ ಮೇನ್ ಮುಖ್ಯವಾಗಿ ಈ ಒಂದು ಯೋಜನೆಯಡಿ ನೀವು ಜಾಯ್ನ್ ಆಗಬೇಕು, ನಾವು ಈ ರೀತಿ ಇದನ್ನು ತೊಗೋಬೇಕು, ಒಂದು ಏನಂದರೆ ಲಾಭಗಳನ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಮೊದಲು ಸಮೂಹಕ್ಕೆ ಹೋಗ್ಬಿಟ್ಟು ಸದಸ್ಯರಾಗಬೇಕಾಗುತ್ತೆ, ಓಕೆನಾ. ಸೊ ಇಲ್ಲಿ ಮೇನ್ ಅಂತಂದರೆ ಇಲ್ಲಿ ನೋಡೋಣ, ಲಖಪತಿ ದೀದಿ ಅಂತ ಪಕ್ಕದಲ್ಲಿ ಇದೇ ಒಂದು ವೆಬ್ಸೈಟಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಲಖಪತಿ ದೀದಿ ಆಗೋದು ಹೇಗೆ, ಇಲ್ಲಿ ನೀವು ಹೇಗೆ ಆಗಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಸ್ವಲ್ಪ ನಾನು ಇದನ್ನು ಕನ್ನಡದಲ್ಲಿ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಬಟ್ ಇಲ್ಲ ಅಂತಂದರೆ ಇಲ್ಲಿ ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡೋಣ. Who is the Lakhpati Didi ಅಂತ ಹೇಳ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀರಿ. Lakhpati Didi is a self help group member ಅಂತ ಹೇಳಿದ್ದಾರೆ. ಸ್ವಯಂ ಸೇವಾ ಏನು ಮಹಿಳೆಯರು ಇರ್ತಾರಲ್ವಾ, ಸಂಘದ ಒಂದು ಮಹಿಳೆಯರು ಇರ್ತಾರೆ, ಅಂಥವ್ರು ಇರ್ತಾರೆ. ಅವ್ರದ್ದು ಒಂದು ಇನ್ಕಮ್ ಏನಿದೆ ಅಲ್ವಾ, ಅದು 1 ಲಕ್ಷಕ್ಕಿಂತ ಕಡಿಮೆ ಇರಬೇಕಂತ ಹೇಳಿರುವಂಥದ್ದು. ಇನ್ ಕೇಸ್ ಏನಾದರೂ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂದರೆ ಬಿಸ್ನೆಸ್ಸಲ್ಲೂ ಕೂಡ ನಿಮ್ಮದು 10,000ಕ್ಕಿಂತ ಮೇಲ್ಪಟ್ಟಿರಬಾರ್ದು. ಸೊ ಆ ರೀತಿ ನಿಮ್ಗೆ ಇಲ್ಲಿ ಒಂದು ಡಾಕ್ಯುಮೆಂಟ್ ಮೇ ಬಿ ಅವರು ನಿಮಗೆ ಕೇಳ್ತಾರೆ, ಯಾಕಂದರೆ ಆದಾಯ ಪ್ರಮಾಣ ಪತ್ರ ಅಂತ ಇದ್ದೇ ಇರುತ್ತಲ್ವ, ಅದೇ ಆದಾಯ ಪ್ರಮಾಣ ಪತ್ರ ರಿನ್ಯೂ ಮಾಡಿಸ್ಕೊಳ್ಳೋದಿರುತ್ತೆ ಪ್ರತಿ ವರ್ಷ ಹೊಸ ಹೊಸದ್ದು. ಸೊ ಆ ರೀತಿ ಮಾಡಿಸ್ಕೊಂಡು ಇಟ್ಕೋಬೇಕಾಗುತ್ತೆ ಈ ಒಂದು ಯೋಜನೆಗೆ ಯಾರ್ಯಾರು ಅಪ್ಲೈ ಮಾಡ್ತೀರಿ. ಓಕೆ, ಆ್ಯಂಡ್ ಮತ್ತೊಂದು What steps have been taken enable SHG member to become a Lakhpati Didi? ಏನೇ ಸ್ಟೆಪ್ಸ್ಗಳನ್ನ ಒಂದು ಫಾಲೋ ಮಾಡುತ್ತೆ ಈ ಒಂದು ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು. ಕ್ರಿಯೇಟಿಂಗ್ ಅ ಪೂಲ್ ಮಾಸ್ಟರ್, ಇಲ್ಲಿ ನೋಡ್ತಿದ್ರೆ creating a pool master trainers and community resource person. ಇಲ್ಲಿ ಮೇನ್ ಅಂತಂದರೆ ಒಂದು ಮಾಸ್ಟರ್ ಟ್ರೈನಿಂಗ್ ಕೊಡೋದಕ್ಕೆ ಮಾಸ್ಟರ್ಸ್ಗಳನ್ನೆಲ್ಲ ನಿಯಮಿತ ಮಾಡಿಸ್ತಾರೆ. ಮತ್ತು ಇಲ್ಲಿ ನಿಮಗೆ ಮೇನ್ ಅಂತಂದರೆ ಕೆಲವೊಂದು ಟ್ರೈನಿಂಗ್ಗಳನ್ನು ಕೂಡ ಇವರು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಇಲ್ಲಿ ಮೇನ್ ಅಂತಂದರೆ ಟ್ರೈನಿಂಗ್ ಹೇಳಿದರೆ ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಥರದ ಒಂದು ಟ್ರೈನಿಂಗ್ಗಳನ್ನ ಇವರು ಪ್ರೊವೈಡ್ ಮಾಡ್ತಾರೆ. ಇದು ಬುಟ್ಟಿ ಹೆಣೆಯೋದಾಯಿತು ಅಥವಾ ಬೇರೆ ಬೇರೆ ಮಲ್ಟಿಪಲ್ ಒಂದು ಪ್ರಾಡಕ್ಟ್ಗಳನ್ನ ಮನೆಯಿಂದಲೇ ತಯಾರು ಮಾಡುವಂಥದ್ದು ನಿಮಗೆ ಎಲ್ಲ ಒಂದು ಹೇಳ್ಕೊಡ್ತಾರೆ. ಆ್ಯಂಡ್ ಇಲ್ಲಿ ಅದಲ್ಲೂ ಕೂಡ ಜಸ್ಟ್ ಇಲ್ಲಿ ಬಂದರೆ ನೋಡ್ತಾ ಇದ್ರೆ, what are the criteria of identifying potential Lakhpati Didi, criteria ಏನೇನು ಇಟ್ಟಿದ್ದಾರೆ ಅಂತ, ಯಾವ್ಯಾವ ಹೆಣ್ಮಕ್ಳು ಇಲ್ಲಿ ಅಪ್ಲೈ ಮಾಡ್ಬೋದು ಅಂತ ಇಲ್ಲಿ ನೋಡ್ತಾ ಇದ್ದೀರಿ. SHG ಅಂತಂದರೆ ಸ್ವಯಂ ಸೇವಾ ಒಂದು ಸಂಘಕ್ಕೆ ಹೇಳ್ತಾ ಇರುವಂಥದ್ದು. Member who has completed a minimum of 2 years, 2 ವರ್ಷದ ನೀವು ಅಲ್ಲಿ ಸಂಘಕ್ಕೆ ಸೇರಿರಬೇಕು, 2 ವರ್ಷ ಕಂಪ್ಲೀಟ್ ಆಗಿರಬೇಕು. ಮತ್ತು ನಿಮ್ಮದು ಕಮ್ಯುನಿಟಿಯಲ್ಲಿ ನೀವು ಏನಾದರೂ ಒಂದು ಫಂಡನ್ನು ಇನ್ವೆಸ್ಟ್ ಏನಾದರೂ ಮಾಡ್ತಾ ಇರ್ಬೋದು. ಇದು CIF ಅಂತ ಹೇಳ್ತಾರೆ. ಓಕೆ, ಆ ರೀತಿ ಇರಬೇಕು. ಇನ್ನೊಂದು ಬೆನಿಫಿಷಿಯರ್ ಆಫ್ ಲೀವ್ಹುಡ್ ಇಂಡ ಇಲ್ಲಿ ಮೇನ್ ಅಂತಂದರೆ ನಿಮ್ಮದೊಂದು ಏನಂತಂದರೆ ಮಿನಿಮಮ್ ಅಂತಂದರೆ ನೀವು ಯಾವುದಾದ್ರು ಒಂದು ಆ್ಯಕ್ಟಿವಿಟೀಸು ಬಿಸ್ನೆಸ್ ರಿಲೇಟೆಡ್ ಏನಾದರೂ ಮಾಡ್ತಾ ಇರಬೇಕು. ಸೊ ಅಂಥ ಹೆಣ್ಮಕ್ಳಿಗೆ ಇವರು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿರುವಂಥದ್ದು. When identify the potential Lakhpati Didis, equal opportunity will be given to all categories of SHG, social and economic will be given, and about 25% of Didis may be targeted. Okay, 25% ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವರಿಗೆ ಈ ಒಂದು ಇನ್ಕಮ್ ಆಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಹೆಲ್ಪ್ ಆಗಲಿ ಅಂತ 1 ಲಕ್ಷ ರೂಪಾಯಿ ನಿಮಗೆ ಪರ್ ಎನಮ್ ನಿಮ್ಮದು ಏನು ಇನ್ಕಮ್ ಕಡಿಮೆ ಇದ್ದರೆ ಸೊ ನಿಮಗೆ ಡೆಫಿನೆಟ್ಲಿ ಇದು ಸಿಗುತ್ತೆ ಮೇನ್ ಅಂತಂದರೆ. ಆ್ಯಂಡ್ ಮತ್ತೊಂದು, who is the master trainee for training community resource person on Lakhpati Didi ಅಂತ ಹೇಳಿ. ಸೊ ಇಲ್ಲಿ ಮೇನ್ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಯಾರ್ಯಾರು ಇಲ್ಲಿ ಇದನ್ನ ಆಗ್ಬೋದು ಅಂತ ಮೇನ್ ಇದ್ರ ಬಗ್ಗೆ ನಮಗೆ ಬೇಡ. ಇಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಅದನ್ನು ಕೂಡ ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. Who will train the community resource ಆಯಿತು. ಆಮೇಲೆ what are the main topic cover the training of community resource person reason. ಇಲ್ಲಿ ಮೇನ್ ಅಂತಂದರೆ ಇಲ್ಲಿ ನೋಡ್ತಾ ಇರೋದು ಇಂಟ್ರೊಡಕ್ಷನ್. ಇಲ್ಲಿ ನಿಮಗೆ ಒಂದು ಯೋಜನೆ ಅಡಿಯಲ್ಲಿ introduction to the concept of Lakhpati Didi ಅಂತ ಹೇಳ್ಬಿಟ್ಟು ಲಖ್ಪತಿ ದೀದಿಯಲ್ಲಿ ನಿಮಗೆ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿರ್ತಾರೆ. ಆ್ಯಂಡ್ ಲಖ್ಪತಿ ದೀದಿಯಲ್ಲಿ ಲೀವ್ಹುಡ್ ಅಪರ್ಚುನಿಟೀಸು ನಿಮಗೆ ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾರೆ. And component of living planning ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. Livelihood planning process and the digital tool ಬಗ್ಗೆ ಕೂಡ ತಿಳಿಸ್ಕೊಡ್ತಾರೆ. ಡಿಜಿಟಲ್ ಟೂಲ್ಸ್ ಇರುತ್ತೆ, ಗೊತ್ತಿರೋದಿಲ್ಲ ನಮಗೆ, ಅದ್ರ ಬಗ್ಗೆ ಕೂಡ ಮಾಹಿತಿನ ಕೊಡ್ತಾರೆ. ಆ್ಯಂಡ್ ಅದಲ್ಲೂ ಕೂಡ ಲೀವ್ಹುಡ್ ಮಾಡೆಲ್ಸ್ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರೆ ಲೀವ್ಹುಡ್ ಮಾಡೆಲ್ಸ್ ಆಯಿತು. Role of community resource person in hand holding potential Lakhpati detail Didis ಅಂತ ಹೇಳಿ ಸುಮಾರು ಥರದ ಒಂದು ಕಾರ್ಯಕ್ರಮನ ತುಂಬ ಸಿಸ್ಟಮೆಟಿಕ್ ಆಗಿ ಇವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಇದನ್ನ ಯಾರ್ಯಾರು ಅಪ್ಲೈ ಮಾಡಿ ಹೇಗೆ ತೊಗೋಬೋದು ಅಂತ ಅದನ್ನು ಕೂಡ ನೋಡೋಣ. ವೇರ್ can I get, ಇಲ್ಲಿ ನೋಡ್ತಾ ಇದ್ದೀರಾ ಮೇನ್ ಅಂತಂದು ಇಲ್ಲಿ ನೋಡ್ತಾ ಇದ್ದೀರಿ, where can one get the training model for community resource person on Lakhpati Didi? ಇಲ್ಲಿ ಮೇನ್ ಅಂತಂದರೆ ಈ ಕ್ವಶನ್ಗೆ ನಾವಿಲ್ಲಿ ಹೇಳ್ಬೋದು ಅಂದರೆ the training model include session ಅಂತಂದರೆ ಒಂದು ಸೆಷನ್ ಮಾಡ್ತಾರೋರು. ಇಲ್ಲಿ ನಿಮಗೆ ಸೆಷನ್ ಟು ಸೆಷನ್ ನಿಮ್ಗೆ ಏನು ಮಾಡ್ತಾರೆ, ವೀಡಿಯೋಸ್ ಮೂಲಕ, ಕೆಲವೊಂದು ವಿಡಿಯೋ ವೆಬ್ಸೈಟ್ಗಳ ಮೂಲಕ ನಿಮಗೆ ಟ್ರೈನ್ ಕೂಡ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಕೆಲವೊಂದು ಮಟೀರಿಯಲ್ ಕೂಡ ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ what is the main ಅಂತಂದರೆ, ಕೆಲವೊಂದು ಟ್ರೈನಿಂಗ್ಗಳು ಪ್ರೊವೈಡ್ ಮಾಡಿದಾಗ ಟ್ರೈನಿಂಗ್ಗಳು ನೀವು ತೊಗೋಬೇಕಾಗುತ್ತೆ. ಆ್ಯಂಡ್ which programmes project ಇಲ್ಲಿ ನೋಡ್ತಾ ಇದ್ದರೆ ಸುಮಾರು ಥರದ ಒಂದು ಡೀಟೇಲ್ಸ್ ಕೊಟ್ಟಿದೆ. ಈ ಡೀಟೇಲ್ಸ್ ಎಲ್ಲ ಹೇಳ್ಕೊತ ಹೋದರೆ ತುಂಬ ವೀಡಿಯೋ ಲೆಂದಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಮೇನ್ ಹೇಳಬೇಕು ಅಂದರೆ, ನೀವು ಇಲ್ಲಿ ಲಖಪತಿ ದೀದಿ ಆಗಬೇಕು ಅಂದರೆ 1 ಲಕ್ಷಕ್ಕಿಂತ ಆದಾಯ ನಿಮ್ಮದು ಕಡಿಮೆ ಇರಬೇಕು, ಅದರ ಪ್ರಮಾಣ ಪತ್ರ ನಿಮ್ಮ ಹತ್ರ ಇರಬೇಕು, ಸ್ವಯಂ ಸೇವಾ ಸಂಘಕ್ಕೆ ನೀವು ಸೇರಿ 2 ವರ್ಷ ಆಗಿರಬೇಕು, ಮತ್ತು ಅಲ್ಲಿ ಒಂದು ಹಣ ಕಟ್ತಾ ಇರ್ತಾರಲ್ವ, ಒಂದು ಇನ್ವೆಸ್ಟ್ಮೆಂಟ್ ಇರುತ್ತೆ, ಅದು ನೀವು ಮಾಡ್ತಾ ಇರಬೇಕು. ಸೊ ಅದು ಮೇನ್ ಇಂಪಾರ್ಟೆಂಟು. ಓಕೆ, ಆ್ಯಂಡ್ ಇದಲ್ಲೂ ಕೂಡ ಇಲ್ಲಿ ನಾವು ಓಕೆ ಇಲ್ಲಿ ಸ್ವಲ್ಪ ಡೀಟೇಲ್ ಇದೆ, ನೀವು ಬೇಕಂತ ಈ ಒಂದು ವೆಬ್ಸೈಟಿಗೆ ಬಂದುಬಿಟ್ಟು ಇಲ್ಲಿ ನೀವು ಕಂಪ್ಲೀಟ್ ಒಂದು ಮಾಹಿತಿನ ತಿಳ್ಕೊಬೋದು ಲಖಪತಿ ದೀದಿ ಬಗ್ಗೆ. ಆ್ಯಂಡ್ ಜಸ್ಟ್ ಇಲ್ಲಿ ಮೇನ್ ಹೋಮ್ ಪೇಜಿಗೆ ಹೋಗೋಣ. ಓಕೆ, ಸೊ ಇಲ್ಲಿ ನಿಮಗೆ ಡೀಟೇಲ್ಸ್ ನೋಡೋದಕ್ಕೆ ಇಲ್ಲಿ ಸಿಗ್ತಾ ಇದೆ. ಈ ಡೀಟೇಲ್ಸ್ಗಳನ್ನೆಲ್ಲ ಒಂದು ಸಾರಿ ನೀವು ನೋಡ್ಕೊಳ್ಳಿ. ಸುಮಾರು ಹೆಣ್ಮಕ್ಳಲ್ಲಿ ಸುಮಾರು ಥರದ ಒಂದು ಜಾಬ್ಸ್ಗಳನ್ನ ಮನೆಯಿಂದಲೇ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ, ಕೆಲವರು ಗಿರಣಿ ಸ್ಟಾರ್ಟ್ ಮಾಡಿದ್ದಾರೆ, ಕೆಲವರು ಮನೆಯಿಂದಲೇ ಈ ರೀತಿ ಕೋಳಿ ಸಾಕ್ತಾ ಇದ್ದಾರೆ, ಕೆಲವರು ಇಲ್ಲಿ ಶಾಪ್ ನಡೆಸ್ತಾ ಇದ್ದಾರೆ, ಕೆಲವರು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಟೈಲರಿಂಗ್ ಕೆಲಸಕ್ಕಂತೂ ಖಂಡಿತವಾಗ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ನೋಡ್ಕೊಳ್ಳಿ. ಮನೆಯಿಂದ ಹೊಲಿಗೆ ಕೆಲಸ ತೊಗೊಳೋದನ್ನು ಹೇಳ್ಕೊಟ್ಟಿದ್ದೀನಿ ನಾನಲ್ಲಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದಾರೆ ಸುಮಾರು ಥರದ ಒಂದು ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಬಿಸ್ನೆಸ್ಗಳನ್ನ ನೋಡ್ಕೊಂಡ್ಬಿಟ್ಟು ನೀವು ಕೂಡ ಮನೆಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಸೊ ನೀವು ಇದಕ್ಕೆ ಅಪ್ಲೈನ ಮಾಡ್ಬೋದು. ಸೊ ಅಪ್ಲೈ ಮಾಡೋದಕ್ಕೆ ಹೇಗೆ ಅಪ್ಲೈ ಮಾಡೋದು? ಸೊ ಇಲ್ಲಿ ನೋಡ್ತಾ ಇದ್ದಾರೆ how can I ಇಲ್ಲಿ ಮೇ ಕೆಸೆ ಬನುಂಗಿ ಲಖಪತಿ ದೀದಿ ಲರ್ನ್ ಮೋರ್ ಅಂತ ಹೇಳ್ಬಿಟ್ಟು ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗ್ತಾ ಇದೆ. ಸೊ ಇಲ್ಲಿ ಅಪ್ಲೈ ಮಾಡೋದಕ್ಕೆ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಸೊ ಪ್ಲೀಸ್ ನಂಗೆ ಕಾಮೆಂಟ್ ಮಾಡಿ. ಓಕೆ, ಸೊ ಅದ್ರ ಬಗ್ಗೆ ನಾನು ಸಂಪೂರ್ಣ ಒಂದು ವೀಡಿಯೋ ಮಾಡ್ತೀನಿ, ಯಾಕಂದರೆ ಅದು ಅಪ್ಲೈ ಮಾಡೋದು ಪ್ರೊಸೆಸ್ ಏನೇನಿರುತ್ತೆ, ಹೇಗೆ ನಾವು ಅಪ್ಲೈ ಮಾಡ್ಕೊಳ್ಳೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇಲ್ಲಿ ನೀವು ಸಿಂಪಲ್ ಆಗಿ ಮಾಡುವಂಥ ರೀತಿ ನೋಡಿದರೆ how to apply for Lakhpati Didi Yojana ಅಂತ ಹೇಳ್ಬಿಟ್ಟು ಮೇನ್ ಅಂತಂದರೆ ನೀವು make sure you meet the eligibility criteria. ಕ್ರೈಟೇರಿಯಾದಲ್ಲಿ ಬರ್ತಾ ಇದ್ರಲ್ಲ ಅದು ಮೊದಲು ಚೆಕ್ ಮಾಡ್ಕೊಳ್ಳಿ. ನಂತರ paper necessary to document like residency certificate ಬೇಕಾಗುತ್ತೆ, ಮನೆ ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ. ಆ್ಯಂಡ್ ಅದಲ್ಲೂ ಕೂಡ ಇಲ್ಲಿ ನೋಡ್ತಾ ಇದ್ದೀರಾ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಓಕೆ, ನೋಡ್ತಾ ಇದ್ದೀರಾ ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ ಇನ್ಫಾರ್ಮೇಷನ್ ಬೇಕಾಗುತ್ತೆ, ಮತ್ತು ಮೊಬೈಲ್ ನಂಬರ್ ಬೇಕಾಗುತ್ತೆ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಮನೆದು ರೆಸಿಡೆನ್ಸಿ ಸರ್ಟಿಫಿಕೇಟು, ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ ಅಲ್ಲಿ ಒಂದು, ಅಂದರೆ ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ, ಅದು ಬೇಕು. ಇನ್ನೊಂದು ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕು, ಇನ್ಕಮ್ ಸರ್ಟಿಫಿಕೇಟು ಅಪ್ಡೇಟ್ ಇರುವಂಥದ್ದು ಬೇಕು, ಬ್ಯಾಂಕ್ ಅಕೌಂಟು ಇನ್ಫಾರ್ಮೇಷನ್ ಬೇಕು, ಮತ್ತು ಮೊಬೈಲ್ ಫೋನ್ ನಂಬರ್ ಕೂಡ ಬೇಕಾಗುತ್ತೆ. ಇಲ್ಲಿ ಏನು ಮಾಡ್ಕೊಂಡ್ರೆ ನೀವು ಜಾಯ್ನ್ ಲೋಕಲ್ ಸೆಲ್ಫ್ ಒಂದು ಹೆಲ್ಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗಬೇಕು. Already if you are already join, ನೀವು ಆಲ್ರೆಡಿ ಜಾಯ್ನ್ ಆಗಿದ್ರೆ primary channels who information about a plan. ಇಲ್ಲಿ ಮೇನ್ ಅಂತಂದರೆ ನೀವೇನು ಮಾಡೋಕು, ಒಂದು visit the nearest anganwadi centre. ನೀವು ಇಲ್ಲಿ ಅಪ್ಲೈ ಮಾಡೋದಕ್ಕೆಲ್ಲ ಡಾಕ್ಯುಮೆಂಟ್ಗಳು ರೆಡಿ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ ರೆಡಿ ಮಾಡಿಕೊಂಡು ನಿಯರೆಸ್ಟ್ ಅಂಗನವಾಡಿ ಕೇಂದ್ರಕ್ಕೆ ಹೋಗಬೇಕಾಗುತ್ತೆ. They provide detail information regarding the scheme and also give your proper guidance regarding the application process. So ಇಲ್ಲಿ ನಿಮಗೆ ಅಲ್ಲಿ CDPO ಅಂತ ಇರ್ತಾರೆ ಎಲ್ಲಿ ಅಂಗನವಾಡಿಯಲ್ಲಿ. ಸೊ ಆ ಒಂದು ಆಫೀಸಿಗೆ ಹೋಗ್ಬಿಟ್ಟು ನೀವು ಭೇಟಿಯಾಗಿ ಅವರು ಕೂಡ ಹೇಳ್ತಾರೆ ನಿಮಗೆ. ಅಲ್ಲಿ ಅಂಗನವಾಡಿ ಕೇಳಿದರೆ CDPO ಯಾರಂತ ಕೇಳಿದರೆ ಅವ್ರು ಹೇಳ್ತಾರೆ. ಸೊ ಅವರಿಗೆ ನೀವು ಇದನ್ನು ಕೇಳಬೇಕಾಗುತ್ತೆ, ಈ ಲಖಪತಿ ದೀದಿ ಯೋಜನೆ ಅಡಿ ಏನು ಬಂದಿದೆ ಅದಕ್ಕೆ ನಾವು ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಗೆಟ್ the fill application, ಅವರೊಂದು ಅಪ್ಲಿಕೇಶನ್ ಕೊಟ್ಟಿರ್ತಾರೆ, ಅದನ್ನ ಫಿಲ್ಅಪ್ ಮಾಡಬೇಕಾಗುತ್ತೆ. ಆ್ಯಂಡ್ ನಂತರ ನೀವು ಇಲ್ಲಿ ಒಂದು ಅಪ್ಲೈ ಮಾಡಬೇಕಾಗುತ್ತೆ. Then submit the application form with all the requirement document ಜೊತೆಗೆ ಅದನ್ನು ಅಪ್ಲೈ ಮಾಡಿಬಿಟ್ಟು ಅಂಗನವಾಡಿ ಸೆಂಟರಲ್ಲಿ ಇದನ್ನು ಕೊಡಬೇಕಾಗುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಸೊ ಇಲ್ಲಿ ನಿಮಗೆ ಅಂಗನವಾಡಿಗೆ ಹೋಗ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಇದು ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸೊ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕಾಮೆಂಟ್ ಮಾಡಿ. ಸೊ ಮನೆ ಹತ್ತಿರ ಇರುವಂಥ ಅಂಗನವಾಡಿ ಕೇಂದ್ರಕ್ಕೆ ಹೋಗ್ಬಿಟ್ಟು ಭೇಟಿ ಕೊಡಿ. ಆ್ಯಂಡ್ ಅಂಗನವಾಡಿಯಲ್ಲಿ ಅಂಗನವಾಡಿಯವರಿಗೆ ಕೇಳಿ CDPO ಯಾರು ಇರ್ತಾರೆ ಅಂತ ಹೇಳಿ. ಸೊ ಅವರಿಗೆ ಹೋಗ್ಬಿಟ್ಟು ನೇರವಾಗಿಯೇ ನೀವು ಡಾಕ್ಯುಮೆಂಟ್ ಸಮೇತ ಹೋಗ್ಬಿಟ್ಟು ಅಪ್ಲಿಕೇಶನ್ ಅಪ್ಲೈ ಮಾಡಿಸ್ಕೊಳ್ಳಿ. ಅವ್ರು ನಿಮ್ಗೆ ಅಪ್ಲೈ ಮಾಡ್ಕೊಡ್ತಾರೆ, ಎಲ್ಲ ಹೆಲ್ಪ್ ಕೂಡ ಮಾಡ್ತಾರೆ. ನಂತರ ಅಪ್ಲೈ ಮಾಡಿದ್ಮೇಲೆ ಸ್ವಲ್ಪ ವೇಟ್ ಮಾಡಿ. ಓಕೆ, ಒನ್ ಇದು. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ CDPOದವರೇ ಕೊಡ್ತಾರೆ ನಿಮಗೆಲ್ಲ ಮಾಹಿತಿನ. ಆ್ಯಂಡ್ ಇನ್ನೂ ಏನಾದರೂ ಡೌಟ್ ಇದೆ ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಆ್ಯಂಡ್ ಇವತ್ತು ಕೊಟ್ಟಿರೋಂಥ ಮಾಹಿತಿ I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನೂ ಏನಾದರೂ ಮಾಹಿತಿ ಬೇಕು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಆ್ಯಂಡ್ ಯಾವ ಊರಿಂದ ನಾನು ವೀಡಿಯೋಸ್ ನೋಡ್ತಾ ಇದ್ರಿ ಖಂಡಿತವಾಗ್ಲೂ ಕಾಮೆಂಟ್ ಮಾಡಲಿ, ನನಗೆ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮ್ಮ ಆತ್ಮೀಯರೊಂದಿಗೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.